Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರವಿ ಮನೆ ಹತ್ರ ಬಂದಿರ್ತಾನೆ. ಶಾಂತಿ ಅವನು ನೋಡಿ ತುಂಬಾನೇ ಎಮೋಷನಲ್ ಆಗಿ ಅದೇನಾಗುತ್ತೋ ಆಗ್ಲಿ, ನಿನ್ ಮನೆ ಒಳಗಡೆ ಬಾ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಮ್ಮ, ಸುಮ್ನೆ ನನ್ನಿಂದ ಎಲ್ರಿಗೂ ಜಗಳ ಆಗುತ್ತೆ, ಎಲ್ರಿಗೂ ಬೇಜಾರಾಗುತ್ತೆ, ನಾನ್ ಬರಲ್ಲ ಅಂತ ರವಿ ಹೇಳ್ತಾನೆ. ಇಲ್ಲ ಇಲ್ಲ, ಏನಾಗುತ್ತೋ ಆಗ್ಲಿ, ಸೂರ್ಯ ಜಗಳ ಮಾಡಿದ್ರೆ ನಾನು ಕೂಡ ಅವನ್ ಜೊತೆ ಜಗಳ ಮಾಡ್ತೀನಿ, ನೀನ್ ಬಾ ಒಳಗಡೆ ಬಂದು ಊಟ ಮಾಡು ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ರವಿ ಇಲ್ಲ ಅಮ್ಮ ಬೇಡ ಅಂತ ಹೇಳ್ತಾನೆ. ಸರಿ ಇಲ್ಲೇ ಇರು, ನಾನು ಹೋಗಿ ಊಟ ತಗೊಂಡ್ ಬರ್ತೀನಿ ಅಂತ ಶಾಂತಿ ತಟ್ಟೆಗೆಲ್ಲ ಊಟನೂ ಹಾಕೊಂಡು ತಗೊಂಡ್ ಬರ್ತಾಳೆ. ನಾನೇ ನಿನ್ಗೆ ನನ್ ಕೈಯಾರ ತಿನ್ನಿಸ್ತೀನಿ ಅಂತ ರವಿಗೆ ಅವಳೇ ಊಟ ಮಾಡಿಸ್ತಾ ಇರ್ತಾಳೆ. ರವಿ ಕೂಡ ತುಂಬಾನೇ ಎಮೋಷನಲ್ ಆಗಿ ಕಣ್ಣೀರಾಗ್ತಾ ಊಟ ತಿಂತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಮೀನಾ ಬಂದು ಶಾಂತಿ ಮತ್ತೆ ರವಿನ ನೋಡ್ತಾಳೆ. ಆದಷ್ಟು ಬೇಗ ನಿನ್ ಹೆಂಡ್ತಿನೂ ಕರ್ಕೊಂಡು ಈ ಮನೆಗೆ ಬಂದ್ಬಿಡೋ ಅಂತ ಶಾಂತಿ ಹೇಳ್ತಾಳೆ. ನಾನೇನೋ ಬರಕ್ ರೆಡಿ ಅಮ್ಮ, ಆದ್ರೆ ಅಪ್ಪ ಸೂರ್ಯ ಇಬ್ರು ಒಪ್ಬೇಕಲ್ಲಮ್ಮ ಅಂತ ರವಿ ಹೇಳ್ತಾನೆ. ಅವ್ರಿಬ್ರು ಒಪ್ಸೋ ಜವಾಬ್ದಾರಿ ನಂದು, ನಾನ್ ಒಪ್ಪಿಸ್ತೀನಿ, ನೀನ್ ಶ್ರುತಿನ ಕರ್ಕೊಂಡ್ ಬಂದ್ಬಿಡೋ ಅಂತ ಶಾಂತಿ ಹೇಳ್ತಾಳೆ. ಹಾಗೆ ಮೀನಾ ನಿಂತ್ಕೊಂಡಲ್ಲಿ ಎಲ್ಲಾನು ನೋಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬರೋದ್ನ ನೋಡ್ತಾಳೆ. ಅಯ್ಯೋ ಇವ್ರು ಬೇರೆ ಬಂದ್ಬಿಟ್ರಲ್ಲ, ಇವ್ರೇನಾದ್ರೂ ರವಿನ ಇಲ್ಲಿ ನೋಡಿದ್ರೆ ಅಷ್ಟೇನೆ, ದೊಡ್ಡ ಜಗಳನೇ ಆಗ್ಬಿಡುತ್ತೆ, ಏನ್ ಮಾಡ್ಲಿ ಈಗ ನಾನು, ಹೇಗಾದ್ರೂ ಮಾಡಿ ಫಸ್ಟ್ ಇವ್ರನ್ನ ತರಿಬೇಕು ಅಂತ ಹೇಳಿ ಮೀನಾ ಅಲ್ಲಿಂದ ಬರ್ತಾಳೆ. ಎಲ್ಲಿ ಹೋಗ್ತಾ ಇದ್ದೀರಾ ನೀವ್, ಆ ಕಡೆ ಎಲ್ಲ ಹೋಗ್ಬೇಡಿ ಅಂತ ಮೀನಾ ಹೇಳ್ತಾಳೆ. ಆ ಕಡೆ ಹೋಗ್ಬಾರ್ದಾ, ಯಾಕೆ ಹೋಗ್ಬಾರ್ದು ಅಂತ ಸೂರ್ಯ ಕೇಳ್ತಾ ಇರ್ತಾನೆ. ಮೀನಂಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ದೆ ಹಾಗೆ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.